ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತಿನ ಸ್ಪೆಷಲ್ ವ್ಲಾಗ್ಗೆ. ಮಾಲ್ತೇಶನ ಜಾತ್ರೆಗೆ ಯಾಲಕ್ಕಿಯ ನಾಡು ಹಾವೇರಿ, ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಆಡೂರಿನ ಜಾತ್ರೆ ನೋಡ್ರಿ. ಗ್ರಾಮದಲ್ಲಿ ನಡೆಯುವ ಜಾತ್ರೆ ಮಾಲ್ತೇಶನ ಜಾತ್ರೆ ಹಲವು ವಿಶೇಷಗಳನ್ನು ಹೊಂದಿದೆ ರೀ. ಇಲ್ಲೇ ಎಲ್ಲಾರು ಜಾತ್ರೆ ಐತ್ ಅಂದ್ಕೊಳ್ಳಿ, ಎಲ್ಲಾ ಊರಿನ ಜನರ ಬೇರೆ ಬೇರೆ ಕಡೆ ಇದ್ದವರೆಲ್ಲಾರು ಬಂದ ಇಲ್ಲೇ ಜಾತ್ರೆ ಮಾಡ್ತಾರ್ರಿ. ನೋಡ್ರಿ, ಇದು ನಾಲ್ಕ್ ದಿವ್ಸ ನಡಿತೈತ್ರಿ ಇದು ಜಾತ್ರೆ. ನೋಡ್ರಿ, ಇಲ್ಲೇ ಜಾತ್ರೆ ಎಷ್ಟ್ ಚಂದ ಐತ್ ನೋ, ಚಂದ ಆಗ್ತೈತಿ ಅಂದ್ರ ಬಾಳ್ ಚಂದ ಆಗ್ತೈತ್ರಿ. ನೋಡ್ರಿ, ಇಲ್ಲಿ ಮಾಲ್ತೇಶ್ ದೇವ್ರನ್ನ ಎಷ್ಟ್ ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಗುಡಿ ನೋಡ್ರಿ, ಆ ಗುಡಿ ನೋಡಿರಂಕ ಬಾಳ್ ಚಂದ ಐತಿ, ಪ್ರಶಾಂತವಾಗೈತಿ. ಇಲ್ಲೇ ನನ್ ಫ್ರೆಂಡ್ ಇರ್ತಾಳ್ರಿ, ಕರ್ದಿದ್ಲು ಜಾತ್ರೆಗ್ ಬಾ ಅಂತೇಳಿ, ಹಂಗ ಹೋಗಿದ್ದೆ ರೀ. ಹೋಗಿ ಬಂದೆ, ಬಾಳ್ ಚಂದ ಐತ್ ನೋಡ್ರಿ. ಇಲ್ಲಿ ರಥೋತ್ಸವ ಅನ್ಕಾರ ಕಣ್ ತುಂಬುವಂಗ ಐತ್ ನೋಡ್ರಿ, ಬಾರಿ ಚಂದ ಐತ್ರಿ. ಆಮ್ಯಾಗ ಇಲ್ಲಿ ಮೂರ್ ಹೊತ್ತುನು ಅನ್ನ ಪ್ರಸಾದನು ಇರ್ತೈತ್ರಿ. ಸುತ್ತಮುತ್ತ ಊರ್ನವ್ರ ಇಷ್ಟರು ಬಂದ ಇಲ್ಲೇ ಜಾತ್ರಿ ಮಾಡ್ತಾರ ನೋಡ್ರಿ. ಇದ ವಿಶೇಷತೆ. ಮತ್ತೊಂದ್ ಏನಂತಂದ್ರಿ, ಇಲ್ಲೇ ಎಲ್ ಬೇಕಲ್ಲಿ ಇರ್ಲಿ ರೀ, ಬೆಂಗಳೂರು, ಮೈಸೂರು, ಫಾರಿನ್ ಅಲ್ಲಿ ಸದ್ಯಕ್ ಇದ್ರ ಸದ್ಯಕ್ ನೋಡ್ರಿ ಈ ಜಾತ್ರೆಗೆ ಬಂದ ದರ್ಶನ ಮಾಡ್ಕೊಂಡ ಜಾತ್ರಿ ಮಾಡ್ಕೊಂಡ್ ಹೋಗ್ತಾರ ನೋಡ್ರಿ ವರ್ಷಕ್ಕೊಮ್ಮೆ. ಇಲ್ಲೇ ಏನ್ ವಿಶೇಷತೆಪ್ಪ ಅಂತಂದ್ರೆ ಈ ಜಾತ್ರೆ ಒಳಗೆ ಡೊಳ್ಳು ಕುಣಿತ ಬಾಳ ವಿಶೇಷತೆ ಇರ್ತೈತ್ ನೋಡ್ರಿ. ನೋಡ್ರಿ, ಗುಡಿ ಒಳಗ ಮ ಮಾಲ್ತೇಶ್ ಅಜ್ಜನ್ ದರ್ಶನಾನು ಆಯ್ತು ನೋಡ್ರಿ. ನೋಡ್ರಿ, ಈಗ ದೋಣಿ ತುಂಬಿಸೋ ಕಾರ್ಯಕ್ರಮ ನೀವು ನೋಡ್ಬೋದ್ರಿ. ಕಡುಬು ಮತ್ತೆ ಅನ್ನ, ಆಮ್ಯಾಗ ಹಣ್ಣು ತುಪ್ಪನು ಸದ್ಯಗ ತುಂಬ್ತಾರಿ, ತುಂಬಿ ಮಂಗಳಾರತಿ ಮಾಡ್ತಾರಿ. ಎಲ್ಲ ಇಡೀ ಊರಿನ ಜನರ ಸೇರಿರ್ತಾರ ನೋಡ್ರಿ. ಗೌರಪ್ಪ ಅಜ್ಜಾರು ನೋಡ್ರಿ ಎಷ್ಟ್ ವೈಭವದಿಂದ ಜಾತ್ರೆ ಮಾಡತ್ತಾರ ನೋಡ್ರಿ. ಎಷ್ಟ್ ಗೌರಪ್ಪ ಅಜ್ಜಗಳು ನೋಡಿದ್ರೇನ್ರಿ ನೋಡ್ರಿ. ಇದ ನೋಡ್ರಿ ನಮ್ ಸೈಡ್ದ ಜಾತ್ರಿ ವಿಶೇಷತೆ ಅಂತ ಹೇಳಿ ಅಂತಂದ್ರ ವರ್ಷದ ಮುಂಗಾರಿನ ಬಿತ್ತನೆ ಯಾವಾಗ ಸ್ಟಾರ್ಟ್ ಮಾಡ್ತಾರಂದ್ರಿ, ಜಾತ್ರೆ ಮುಗಿದಾದ್ಮ್ಯಾಗ ಸ್ಟಾರ್ಟ್ ಮಾಡ್ತಾರ್ರಿ. ಇಲ್ಲ ಎತ್ತುಗಳು ಯಾವ್ದು ತೊಂದ್ರೆ ಬಾರ್ಲಾರ್ದಂಗಿರ್ಲಿಪ್ಪ, ಮಳಿ ಬೆಳಿ ಎಲ್ಲ ಸಂಪನ್ನಾಗ ಆಗ್ಲಿ ನಮ್ಮ ಊರಿಗೆ ಅಂತಂತ ಹೇಳಿ ಮಾಲ್ತೇಶ್ ಅಜ್ಜನ ಬೇಡ್ಕೊಂತಾರ್ ನೋಡ್ರಿ ಇಲ್ಲಿ ಊರಿನ ಜನ. ನೋಡ್ರಿ, ಇದು ಎರಡ್ ಮೂರ್ ದಿನದಿಂದ ನಡೆಯತ್ತಿತ್ರಿ ಜಾತ್ರೆ. ಇವತ್ತ ಕೊನೆ ದಿನ ರೀ. ಇವತ್ ಮೈಲಾರ ಲಿಂಗೇಶ್ವರನ ಜಾತ್ರೆ ರೀ ಇದು. ನೋಡ್ರಿ, ಕಂಕಣ ಕಟ್ಟೋದ್ರಿಂತ ಹಿಡಿದ ಇದೊಂಥರ ಮದ್ವಿ ಟೈಪ್ ನ ಮಾಡ್ತಾರಿ. ಊರ್ ಊರ್ ತುಂಬಾ ಎಲ್ಲಾನು. ಆಮ್ಯಾಗೆ ಊರಲ್ಲಿ ಮೆರವಣಿಗೆ ಅಂತ ಹೇಳಿ ಹೋಗ್ತಾರ್ರಿ. ಪ್ರತಿ ವರ್ಷ ಅಗೆ ಹುಣ್ಣಿಮೆ ದಿನ ಜಾತ್ರೆ ಪ್ರಾರಂಭ ಆಗ್ತೈತ್ರಿ. ನೋಡ್ರಿ, ಈ ಜಾತ್ರೆ ಯಾವಾಗಿಂದ ಸ್ಟಾರ್ಟ್ ಆತಂತ ಹೇಳಂತಂದ್ರ ಹತ್ತೊಂಬತ್ ನೂರ ಹದಿನಾರರಿಂದ ಸ್ಟಾರ್ಟ್ ಆಗೈತ್ ನೋಡ್ರಿ. ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಾಮೂಹಿಕ ಮದ್ವಿನೂ ಆಗ್ತಾವಂತ್ರಿ. ಇದು ಬಹಳ ವೈಭವದಿಂದ ನಡೆಯುವಂತ ಜಾತ್ರೆ ರೀ ಆಡೂರಿನಲ್ಲಿ. ಈ ಜಾತ್ರೆಯ ವಿಶೇಷತೆ ಏನಂತಂದ್ರಿ, ಐವತ್ತು ಅರವತ್ತು ಫೂಟಿನ ಎತ್ತರದ ತೇರ್ ಐತಲ್ರಿ, ಬೆಟ್ಟದ ಮೇಲಿಂತ್ರ ಇಳಿತೈತ್ರಿ. ಒಂದಿನ ಗ್ರಾಮದ ಒಳಗ ನಿಂದಿರ್ತೈತಿ. ಆಮ್ಯಾಗ ಮತ್ತ ತಿರುಗಿ ಅದೇ ಅದೇ ಜಾಗಕ್ಕ ಮತ್ ಬೆಟ್ಟ ಏರಿ ಮತ್ ಬರ್ತೈತ್ರಿ, ಮತ್ ಅಲ್ಲಿ ನಿಂದಿರ್ತೈತ್ರಿ. ಮತ್ತ ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಬರ್ತೈತ್ರಿ. ಆಮ್ಯಾಗ ಇದು ಒಂದು ಪವಾಡನ ಅಂತ ಹೇಳಿ ಅನ್ಕೋಬೇಕ್ ನೋಡ್ರಿ. ನೋಡ್ರಿ ಜಾತ್ರಿ ಎಷ್ಟ್ ಚಂದ ಮಾಡಾಕತ್ತಾರ ಅಂತಂತ ಹೇಳಿ ಬಾಳ್ ಚಂದ ಐತಲ್ರಿ. ನಿಮಗೂ ಏನಾರ ಟೈಮ್ ಸಿಕ್ಕ್ರ ನೋಡ್ರಿ, ಮುಂದಿನ ವರ್ಷ ಬರ್ರಿ, ಇಲ್ಲಿ ನೀವು ಕೂಡ ಜಾತ್ರಿ ಮಾಡ್ಬೋದ್ರಿ. ಪ್ಲೀಸ್ ಎಲ್ಲಾರು ನನ್ನ channel like, share, comment, subscribe ಮಾಡೋದ್ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಬೆಲ್ ಐಕಾನ್ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡ್ರಿ. ನಿಮ್ಗ ನಂದು ರೆಗ್ಯುಲರ್ ಆಗಿ ನಂದು ನೋಟ್ ನನ್ನ ಚಾನಲ್ ಇಂದ ನೋಟಿಫಿಕೇಶನ್ ನಿಮ್ಗ ರೆಗ್ಯುಲರ್ ಆಗಿ ಬರಾಕ್ ಸ್ಟಾರ್ಟ್ ಮಾಡ್ತಾವ್ರಿ. ಬರ್ರಿ ಈಗ ಮತ್ತ ಜಾತ್ರಿನ ನೋಡೋಣಂತ ಹೆಂಗ್ ಮಾಡಾಕತ್ತಾರ ಅಂತ ಹೇಳಿ. ಗೊರಪಾಜಿಗಳ್ದ ಕುಂತ ನೋಡ್ರಿ, ಎಷ್ಟ್ ಚಂದ ಐತಿ ಅಜ್ಜನ್ ಮುಂದ ಅಲ್ರಿ. ಬಾಳ್ ಚಂದ ಐತಿ ನೋಡ್ರಿ. ಬಾಳ ಪ್ರಶಾಂತ ಅನಸ್ತತಿ, ಮನಸ್ ತುಂಬಿ ಬರ್ತೈತ್ರಿ ನಿಮ್ಗ. ನಿಮ್ಗ ಏನೋ ಒಂಥರ ದೇವಲೋಕಕ್ಕ ಬಂದೇನೇನೋಪಾ ಅಂತ ಹೇಳಿ ಅನಸ್ತೈತ್ರಿ. ಇಷ್ಟ್ ಚಂದ ಅಂದ ಜಾತ್ರಿ ನೋಡ್ರಿ, ಬಾಳ್ ಚಂದ ಮಾಡಿದ್ರ ಊರ್ ಊರು ಊರಿನ ಮಂದಿ ಎಲ್ಲಾ ಸೇರಿ. ಮತ್ತೆ ದೇವಸ್ಥಾನಕ್ಕೆಲ್ಲ ಫುಲ್ ಲೈಟಿನ ಅಲಂಕಾರನ ಮಾಡಿರ್ತಾರ ನೋಡ್ರಿ. ಬಹಳ ಕಣ್ಣಿಗೆ ಖುಷಿ ಕೊಡ್ತೈತಿ. ಆಮ್ಯಾಗ ಊರಿನ ಜನ ಎಲ್ಲಾರು ಇದನ್ನ ಒಂದ್ ಊರ್ ಹಬ್ಬ ತರಾನ ಆಚರಿಸ್ತಾರ್ರಿ. ನೋಡ್ರಿ, ಎಲ್ಲಾ ಆಡುಗಳನ್ನು ರಥ ಸುತ್ತ ಹಾಕಾಕತ್ತಾವ್ರಿ. ಮೈಲಾರಜ್ಜಂದ ಮೂಲ ಭಕ್ತರ ಯಾರ ಅಂತೇಳಂತಂದ್ರ ಕುರುಬ್ರಿ. ಕುರುಬರು ಮೈಲಾರಜ್ಜಂದ ಆರಾಧಕರು ನೋಡ್ರಿ. ಅವ್ರದ್ದು ಒಂದ್ ಏನ್ ಪ್ರತೀತಿ ಬಾ ಅಂತಂತ ಹೇಳಿ ಅಂತಂದ್ರ, ರಥದ ಸುತ್ತ ಕುರಿನ ಕುರಿ ಮತ್ತು ಆಡನ್ನ ಸುತ್ತ ಹಾಕ್ಸಿದ್ರ ಐತಲ್ರಿ, ರೋಗ ರುಜಿನಿ ಬರಂಗಿಲ್ಲ ಅಂತ ಹೇಳಿ ನಂಬಿಕೆ ನೋಡ್ರಿ ಇಲ್ಲಿ ಅವ್ರದ್ದು. ಅದರ ಸಂಬಂಧ ವರ್ಷಾನು ಮೈಲಾರ ಅಜ್ಜನ ತೇರಿಗೆ ಆಡುಗಳನ್ನ ಮತ್ತು ಕುರಿಗಳನ್ನ ಸುತ್ತು ಹಾಕಿಸ್ತಾರ್ರಿ. ಸಾಕಷ್ಟು ಪ್ರಮಾಣದಲ್ಲಿ ಜನಸಂಖ್ಯೆ ಭಾಳ ಇತ್ತು ನೋಡ್ರಿ ಜಾತ್ರೆ ಒಳಗ. ಭಾಳ ರಶ್ನು ಇತ್ತು. ನೀವು ಬೇರೆ ಜಿಲ್ಲೆಯಿಂದಲೂ ಬಂದು ನೀವು ಮೈಲಾರಜ್ಜನ ದರ್ಶನ ಪಡ್ಕೊಂಡು ಹೋಗ್ಬೋದ್ರಿ. ನೋಡ್ರಿ, ಏನ್ ಸ್ಪೆಷಾಲಿಟಿಪಾ ಅಂತೇಳಂತಂದ್ರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಜಾತ್ರೆಗಳು ನೋಡ್ರಿ. ಇವು ಈಗ ಜಾತ್ರೆಗಳಂತ ಅಂತ ಹೇಳಿ ಉಳ್ದಿರೋದಪ್ಪ ಅಂತಂತಂದ್ರ ನಮ್ ಸೈಡ್ ಅಷ್ಟ, ಉತ್ತರ ಕರ್ನಾಟಕ ಸೈಡ್. ಮತ್ ಯಾವ ಸೈಡ್ ಉಳ್ದಿಲ್ಲ ರೀ. ಇವನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕ್ರಿ. ನಮ್ಮ ಮುಂದಿನ ಪೀಳಿಗೆಗೂ ನಾವು ಇದನ್ನ ತಿಳಿಸ್ಕೊಡ್ಬೇಕ್ರಿ. ಅಂದ್ರ ಅವರು ಸ್ವಲ್ಪ ಆಚಾರ ವಿಚಾರ ಎಲ್ಲಾನು ನಮ್ಮ ಮುಂದಿನ ಪೀಳಿಗೆನು ಕಲಿತೈತ್ರಿ. ನೋಡ್ರಿ, ಜಾತ್ರೆಗೆ ಊರ್ ಮಂದಿ ಎಲ್ಲಾರು ಊರ್ ಹೆಣ್ಮಕ್ಳೆಲ್ಲಾರು ಕರ್ಸಿರ್ತಾರ್ರಿ. ಆಮೇಲೆ ಬೀಗ್ರನ್ ಕರ್ಸಿರ್ತಾರ್ರಿ, ತಮಗ್ ಬೇಕಾದ ಮಂದಿನ ಕರ್ಸಿರ್ತಾರ್ರಿ, ಈಗ ಬಂಧು ಬಳಗಾನ ಎಲ್ಲಾರ್ನು ಕರ್ಸಿರ್ತಾರ್ರಿ. ಕರೆಸಿ ಒಂದ್ ದೊಡ್ಡ ಹಬ್ಬದ ತರ ಮಾಡಿ ಆಚರಣೆ ಮಾಡ್ತಾರ ನೋಡ್ರಿ.
ನಿಮಗ ಜಾತ್ರಿ ಅಂತ ಹೇಳಿ ಆಕ್ಚುಲ್ ಆಗಿ ಕರೆಕ್ಟ್ ಆಗಿ ಜಾತ್ರಿ ನೋಡ್ಬೇಕಂತ ಹೇಳಿ ಅನ್ಸಿದ್ರ ನೀವು ಉತ್ತರ ಕರ್ನಾಟಕ ಸೈಡ ಬರ್ಬೇಕು ನೋಡ್ರಿ. ಬಂದ್ ನೀವು ನಮ್ ಸೈಡ್ ಜಾತ್ರಿ ನೋಡ್ಬೇಕ್ರಿ, ಬಾಳ್ ಚಂದ ಇರ್ತಾವು. ಈ ಪ್ರತೀತಿ ಮಾತ್ರ ಓದಿರೋದ್ ಮಾತ್ರ ನಮ್ ಸೈಡ್ ಅಷ್ಟ ನೋಡ್ರಿ ಅಂತ ಹೇಳಿ ಹೇಳಾಕ ಇಷ್ಟ ಪಡ್ತೇನ್ರಿ. ಪ್ಲೀಸ್ ಎಲ್ಲಾರು ನನ್ನ channel like, share, comment, subscribe ಮಾಡೋದ್ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ. ಆಮ್ಯಾಗ ಒಂದ್ಸತ ನೀವು ಬೆಲ್ ಐಕಾನ್ ಒತ್ತಿಗಿದ್ರ ಸಾಕ್ರಿ, ರೆಗ್ಯುಲರ್ ಆಗಿ ನೋಟಿಫಿಕೇಶನ್ ನಿಮಗ ಬರ್ತಾವು. ಆಮ್ಯಾಗ ನನ್ನ ಯೂಟ್ಯೂಬ್ ಚಾನಲ್ನ ವಿಡಿಯೋನ ಪ್ಲೀಸ್ ನಿಮ್ಗ ನಿಮ್ಮ ಫ್ರೆಂಡ್ಸು ಆಮ್ಯಾಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡ್ರಿ, ಅವ್ರಿಗೂ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳಿ ಹೇಳ್ರಿ ನೀವು ಅಂತ ಹೇಳಿ ಹೇಳ್ಕೊಂತ ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತೀನಿ ರೀ. ಬಾಯ್ ಬಾಯ್, ನಮಸ್ಕಾರ.